ಯಾಕೆ ಮಗ, ಯಾಕೆ ಹಿಂಗೆ ಹಠ ಮಾಡಿಯ ನೀನು? ಯಾಕೆ ಹಿಂಗೆ ಹಠ ಮಾಡಿ ನೀನು? ಬಾ ಊರಿಗೆ ಹೋಗೋದಂದ್ರೆ ಏನು ಹೇಳೋರು ಕೇಳ್ತೇವಲ್ಲ ನೀನು, ಯಾಕೆ ಹಿಂಗೆ ಹಠ ಮಾಡಿಯವ? ಇಲ್ಲಕ್ಕ ಸುಮ್ಕಿರು, ಬ್ಯಾಡಕಂತೆ, ನಾನು ಬರಕ್ಕಿಲ್ಲಕಂತೆ, ಇಲ್ಲೇ ಇರ್ತೀನಿ. ಏನು ಹಿಂಗೆ ಹಠ ಮಾಡಿಯ, ಏನೋ ಕಾಣಕ್ಕಂತ ಹೋಗವ. ಬಿಡು ಮಗ ಬಿಡೋತ್ತಾಗಿ, ನೀ ಏನು ಮಾಡಿಯೇ? ಬಲವಂತ ಮಾಡ್ಬೇಡ, ಅವಳಿಗೆ ಇಷ್ಟ ಇಲ್ಲ ಅಂದಮೇಲೆ ಸುಮ್ಮನಿರವತ್ತಾಗೆ. ಹಂಗಲಕಂದೊಡವ, ಇವಳು ಒಂದು ಮೂಲೆಯಲ್ಲಿ ಯತ್ನೆ ಮಾಡ್ತಾ ಕುತ್ಕೊಳ್ಳೋದು, ಇನ್ನೊಂದು ಮೂಲೆಯಲ್ಲಿ ಅವ್ವ, ಇನ್ನೊಂದು ಮೂಲೆಯಲ್ಲಿ ಅಪ್ಪ, ಹಿಂಗೆ ಯತ್ನೆ ಮಾಡ್ಕೊಂಡು ಕುತ್ಕೊಂಡ್ರೆ ಸರಿಯಾದ ದೊಡವ. ಈ ಯತ್ನೆನ ಬುಟ್ಟಾಕ್ಬಿಟ್ಟು ನಗ್ನಾಗಿತ್ತ ಇರೋದಿದ್ರೆ ಇರ್ಲಿ ಬೇಕಾರೆ, ಇಲ್ಲ ಅಂದ್ರೆ ಬರ್ಲಿ ಅವಳು ನನ್ನ ಜೊತೆ. ಇಲ್ಲಕ್ಕ ಸುಮ್ಕಿರಕ್ಕ, ಚೆನ್ನಾಗಿರ್ತೀನಿ ಕಣ್, ಸುಮ್ಕಿರು.
ಅದಕ್ಕೆ
ಈಗ ಬಂದಪ್ಪ, ಈಗ ಬಂದವ. ಹ್ಞೂ ಅಮ್ಮ, ಇವಾಗ ಬಂದು. ಕುತ್ಕಪ್ಪ, ಕುತ್ಕೊ ಮಗ, ಕುತ್ಕೊ. ಕುತ್ಕೊಳ್ಳಿ ಮೇ, ಕುತ್ಕೊಳ್ಳಿ, ನೀವೇ ಕೇಳಿ ಕುತ್ಕೊಂಡ್ರಿ. ಅಯ್ಯೋ ಇಲ್ಲಾದ್ರೇನು ಸುಮ್ಕಿರಿ, ಇಲ್ಲಾದ್ರೇನು.
ಅದಕ್ಕೆ ಹೆಂಗಿದ್ರಿ?
ಹೆಂಗಿವ್ನಿ ಅಂತ ಏನು ಹೇಳೋದಿಲ್ಲ ಅದು. ನೋಡಿ ನಿಮ್ಮ ಅಣ್ಣ ಯಾವ ಥರ ನನಗೆ ಅನ್ಯಾಯ ಮಾಡ್ಬಿಟ್ಟು ಹೋದ್ರು ಅಂತ. ಅಯ್ಯೋ ಸುಮ್ಮನಿರಿ, ಏನು ಮಾಡಕ್ಕದ್ದು, ಹಣೆ ಬರ್ಕೊಣೆ ಯಾರು, ಸುಮ್ಕಿರಿ ಅಕ್ಕ, ಸುಮ್ಕಿರಿ. ಇವ್ರು ಯಾರು ಅಂತ ಗೊತ್ತಾಗ್ಲಿಲ್ಲ.
ಹೋದ್ರ ಮಾವನ ಮಗಳು ಇವಳನ್ನೇ ನನ್ನ ಮದುವೆ ಆಗಿರೋದು.
ಓ ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿವೆ ಅಕ್ಕ. ಅಕ್ಕ ಹ್ಞೂ ನೀವು ಬೇಜಾರು ಮಾಡ್ಕೋಬೇಡಿ, ಸುಮ್ಕಿರಿ ಅಕ್ಕ, ಎಲ್ಲ ಒಳ್ಳೇದಾಯ್ತದೆ. ಇನ್ನೇನು ಒಳ್ಳೇದಾಗ ಕುಳ್ತಿರೋದು, ಇನ್ನೇನು ಒಳ್ಳೇದಾಗೋದು ಏನು ಇರಲ್ಲ ನನ್ನ ಜೀವನದಲ್ಲಿ. ನಾನು ಮಾಡ್ಕೊಂಡಿರೋ ತಪ್ಪಿಗೆ ಇವತ್ತು ನಾನು ಮಾಡ್ಕೊಂಡಿರೋ ಇದಕ್ಕೆ ಸರಿಯಾಗಿ ಶಿಕ್ಷೆ ಅನುಭವಿಸ್ತೇವ್ನಿ.
ಅದಕ್ಕೆ ಸುಮ್ಕಿರಿ, ಅದಕ್ಕೆ ನಿಮ್ಗೆ ಅನ್ಯಾಯ ಮಾಡ್ಬಿಟ್ಟಾನೆ ಮಣ್ಣಕಂತೆ ಸುಮ್ಕಿರಿ. ಅದನ್ನೇ ಮನ್ಸು ಕಚ್ಕೊಂಡು ಈಗ ಮಗಿನ ಮಕ ನೋಡ್ಕೊಂಡಿರ್ಬೇಕು. ಈಗ ಆಗಿದ್ದಾಯ್ತು, ಯಾರು ಏನೋ ಅವ್ನಿಗೇನೋ ಬಲವಂತದಿಂದ ಅವ್ನು ಸಹಾಯ ಅಂತದ್ದು ಏನೂ ಆಗಿತ್ತಿಲ್ಲ ಅವ್ನಿಗೆ, ಅವ್ರಾಗ ಅವ್ನು ಮಾಡ್ಕೊಂಡ. ನೀವು ಅದನ್ನೇ ಏದ್ನೆ ಅಂಟಿಸ್ಕೊಂಡು ನೀವು ಕೊರಿಕೊಂಡು ನೀವು ಏನಾರು ನಿಮಗೂ ಸತ್ತಪುರ ಮಗಿಗೆ ದಿಕ್ಕ್ಯಾರು ನಿಮ್ಗೆ ಏನಾರಾದರೆ ನೀವು ಧೈರ್ಯ ತನ್ಕೋಬೇಕು ಕನಕ್ಕೆ, ನೀವು ಹಿಂಗೆ ಯತ್ನೆ ಮಾಡೋದಲ್ಲ.
ಹೇಳಿ ಹೇಳಿ ಸಾಕಾಯ್ತದೆ ಕಣಪ್ಪ. ನೆನ್ನೆಯಿಂದ ಒಂದು ದೊಡ್ಡ ಬಾಯಿಗೆ ನೀರು ಬಿಡ್ದಾನೆ ಕುಂತವಳೆ. ಹಿಂಗೆ ಯತ್ನೆ ಮಾಡ್ಕೊಂಡು ಇವಳು ಊಟ ಬಿಟ್ರೆ ಹಾಲು ಬಂದದ ಮಗಿಗೆ, ಹುಷಾರಾದದಪ್ಪ, ಬೆಳ್ದದ, ಬೆಳವಣಿಗೆ ಆಗ್ಬಾರ್ದ ಮಗ. ಹಾಂ ಇವಳು ಉಂಡ್ರತಾನೆ ಹಾಲು ಕಟ್ಟಾಗ ಹಾಲು ಕುಡ್ಸಕ್ಕಾಗೋದು. ಎಷ್ಟು ಹೇಳಿದ್ರು ಕೇಳ್ದಂಗೆ ಹಿಂಗೆ ಹಿಂಗೆ ಆಟ ಮಾಡ್ಕೊಂಡು ಹಿಂಗೆ ಹಿಂಗೆ ಆಡ್ತಾಳಲ್ಲಪ್ಪ.
ಅವತ್ತೇನೋ ಬಂದಿದ್ದಂತಲ್ಲ ಅದಕ್ಕೆ.
ಹ್ಞೂ ಬಂದ್ಬಿಟ್ಟು ಮಗಿನ ಹೊತ್ಕೊ ಹೋಗಿದ್ದಿಲ್ವಾ?
ಹ್ಞೂ ಅದೇನೋ ಮಗ ಓದ್ಕೊಂಡೋಗಿ ನಾಲ್ಕು ದಿವಸ ಇರ್ಸ್ಕೊಂಡು ಅಂತಲ್ಲ.
ನಾಲ್ಕು ದಿವಸ ಎಲ್ಲಿ ಹತ್ತು ಹನ್ನೆರಡು ದಿವಸ ಇರ್ಸ್ಕೊಂಡಿರೋದು. ಅದು ಯಾವ ಹಸಿನ ಹಾಲು ಗಿಸಿನ ಹಾಲು ಕುಡ್ಸಿ, ಅಯ್ಯೋ ಏನು ಮಗ ಹೊಸಿ ಹುಷಾರ್ ತಪ್ಪಿತ. ಭಾಳ ಹೊಟ್ಟೆ ಉಬ್ಬರ್ಸ್ಕೊಂಡಂಗಾಗಿ ಭಾಳ ವನವಾಸ ಹತ್ಬಿಟ್ಟಿವಿ ಕಣಪ್ಪ, ಭಾಳ ವನವಾಸ ಹತ್ಬಿಟ್ಟಿವಿ. ನಿಮ್ಮ ಅಣ್ಣ ಇರಾಗಂಟ್ಲು ಒಟ್ಟಿಗೆ ಬೆಣ್ಣಿಗೆ ನೆಮ್ಮದಿ ಕೊಡ್ನಿಲ್ಲ ಕಣಪ್ಪ. ಹಿಂಗಂತದಲ್ಲಿ ಅಮ್ಮ ಅನ್ಕೋಬೇಡ, ನೆಮ್ಮದಿ ಕೊಡ್ನಿಲ್ಲ ನನ್ನ ಮಗಳಿಗೆ. ಅನುಮಾನ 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 ಅನ್ಕೊಂಡು ಹತ್ತು ಹನ್ನೆರಡು ದಿವಸ ಮಗಿನಿಂದ ದೂರ ಆಗಿ ಏನಾಯ್ತೋ ಎಂತೋ ನಾಯಿ ಹೊತ್ಕೊಂಡು ಹೋಯ್ತೇನೋ ಅನ್ಕೊಂಡು ಒಸಿ ಅಲ್ಲ ಕಣಪ್ಪ, ಒಸಿ ಅಲ್ಲ. ಭಾಳ ಮಾಡಬಾರ್ದು ದೇವ್ರಿಗೆ, ಹನ್ನೆರಡು ಇಪ್ಪತ್ತು ದೇವ್ರಿಗೆ ಹರಕೆ ಕಟ್ಟಿದಕ್ಕೆ ಹೆಂಗೋ ಮದ್ ಸದ್ಯಕ್ಕೆ ಮಗಿಗೆ ಏನೂ ಆಗಿಲ್ವಲ್ಲ, ಅದೇ ನಮಗೆ ಮಗಿನ ಕರ್ಕೊಂಡೋಗಿ ಒಳ ಕೆರ್ಗ ಪರ್ಗೋ ಬಿದ್ದುಬಿಟ್ಟಿದ್ರೆ ಏನು ಗತಿ?
ಏನು ಮಾಡೋಕ್ಕಾಯ್ಕಿಲ್ಲ. ಅದಾದ್ಮೇಲೂ ಬಂದಿದ್ದಂತಲ್ಲ.
ಹ್ಞೂ ಬಂದಿದ್ರು ಈ ಕೋಪಕ್ಕೆ ಮಗಿನ ಹೊತ್ಕೊಂಡವ್ರಲ್ಲ, ನಾನು ಕೋಪಕ್ಕೆ ನಾನು ಬರೋಕಿಲ್ಲ ಅಂತ ಅಂದ್ಬಿಟ್ಟೆ ನಾನು. ನನಗೆ ಏನು ಗೊತ್ತು ಹಿಂಗೆ ಮಾಡ್ತಾರೆ ಅಂತ.
ಓ ಬುಡಿ, ಇನ್ನೇನು ಮಾಡೋಕ್ಕಾಯ್ಕಿಲ್ಲ, ತಲೆಗೆಡ್ಸ್ಕೊಬೇಡಿ. ಇನ್ನೇನು ಈಗ ಓದನು ಓದ, ಇನ್ನು ಮುಂದೆ ಆಗ್ಬೇಕಾಗಿರೋದು ನೋಡಿ ಅಷ್ಟೇ, ಇನ್ನೇನು ಇಲ್ಲ.
ಏನು ಮಾಡೋದೋ ಏನೋ ನಮಗೆ ನಿಜಕ್ಕೂ ಏನು ಕೈ ಕಾಲೇ ಓಡ್ತಾ ಇಲ್ಲ ಕಣಪ್ಪ ನಮಗೆ ನಿಜಕ್ಕೂ. ಏನು ತಂಗಿ ಗತಿ ಏನು, ಮುಂದೆ ಅವಳ ದಾರಿ ಏನು?
ಯಾಕೆ ಹಂಗಂದಿರಿ? ಇನ್ನೊಂದು ದಿವಸ ಇರಿ, ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀವಿ ನಾವು. ಅದಕ್ಕೆಗೇನು ಇದ್ರೆ ನಮ್ಮ ಜೊತೆ ಇತ್ಕೊಂಡು ಹೋಗ್ಲಿ. ಈಗ ನಾವು ಇನ್ನೇನು ನನ್ನ ಹೆಂಡ್ತಿನೂ ಇರಕ್ಕಿಲ್ವಾ ಜೊತೆಲಿ ಒಂದು ಮನೇಲೆಯ ಇತ್ಕೊಂಡು ಹೋಲಿ. ನಮ್ಮ ಅವ್ವ ವರ್ಷ ಕೋಪವಾಗವಳೆ ಎಲ್ಲ ಕಮ್ಮಿ ಅಲ್ಲಿ. ಈಗೇನು ಕರ್ಕೊಂಡು ಹೋಗ್ಬಿಟ್ಟು ನಾವೇನು ಬೇರೆ ಮಾಡ್ಕೊ ಉಣ್ಣಿ ಅಂತ ಬಿಡ್ತಿದ್ವಾ? ನಮ್ಮ ಜೊತೆಲೆ ಇತ್ಕೊಂಡು ಹೋಲಿ. ನಮ್ಮ ಅವನು ಅದಲ್ಲ, ನಮ್ಮ ಅವ್ವನ ಇರ್ತೀವಿ, ನಾವೆಲ್ಲ ಇರ್ತೀವಿ. ನಾವು ಮಗಿನ ನೋಡ್ಕೊಂಡು ಮಗಿನ ಸಾಕೊಂಡು ಹೋಯ್ತೀವಿ. ಹೊಸಿ ದಿವಸ ಸುಮ್ಮನೆ ಇರ್ಸ್ಕೊಂಡಿರಿ ಹೊಸಿಯ, ಕರ್ಕೊಂಡು ಹೋಯ್ತೀವಿ ಕಣ. ಅವ್ವನಿಗೆ ಹೇಳ್ತೀನಿ ಕರ್ಕೊ ಬರೋದ ಕಣವ ಅಂತ.
ಒಸಿ ಹಿಂಸೆ ಮಾಡ್ತಾಯಿಲ್ಲ ಕಣಪ್ಪ, ಒಸಿ ಹಿಂಸೆ ಮಾಡ್ತಾಯಿಲ್ಲ. ಇವಳು ನಮ್ಮ ಲಕ್ಷ್ಮಿ ಅವ್ರ ಮನುವೆ, ಅವ್ರ ಅತ್ತೆಯವ್ರು ಇಬ್ಬರು ದೊಡ್ಡತ್ತೆಯವ್ರ ಅತ್ತೆ ಎಲ್ಲ ಬಂದು ಬಾ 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 ಹೋಗೋದ ಅನ್ಕೊಂಡು ಆ ಪಾಟಿ ಹಿಂಸೆ ಮಾಡ್ತಾವ್ರೆ. ಇವಳು ಎಲ್ಲೂ ಹೋಗಕ್ಕೆ ಒಪ್ಪಳ್ಳು ಕಣಪ್ಪ, ಎಲ್ಲೂ ಹೋಗಕ್ಕೆ ಒಪ್ಪಳ್ಳು. ನಾನು ಎಲ್ಲಿಗೂ ಬರೋಕಿಲ್ಲ ಎಲ್ಲಿಗೂ ಬರೋಕಿಲ್ಲ ಅಂತಾಳೆ. ಹಾಲಿಗೆ ಬಂದಂಗೆ ಆಯ್ತಾ.
ಇನ್ನೆಲ್ಲಿ ಎಷ್ಟು ದಿವಸ ಅಂತ ಅಪ್ಪನ ಮನೆ ಇರೋಕ್ಕಾದ ಸುಮ್ಕಿರಿ. ಈಗ ಅವ್ರ ಪಾಲನ್ನ ಆಸ್ತಿ ಅವ್ವ ಏನಾರು ಹೇಳಿ ನಾವು ಕೊಡೋದು ಕೊಟ್ಟೆ ಕೊಡ್ತೀವಿ, ಅನ್ಯಾಯ ಮಾಡೋಕ್ಕಿಲ್ಲ ನಾವು. ಅವ್ರಿಗೆ ಆಸ್ತಿ ಬದುಕು ಏನಿರೋದು ಕೊಡ್ತೀವಿ. ಮನೇನುವೇ ಬೇಡ, ಅವ್ರು ಬೇರೆ ಇರೋದು ಬೇಡ, ನಮ್ಮ ಜೊತೆ ಇರಲಿ. ಮನೆ ಆಸ್ತಿ ಅವ್ರಿಗೆ ಏನು ಸೇರ್ಬೇಕಾದ್ದು ಅದು ಸೇರೇ ಸೇರ್ತದೆ. ಯಾಕೆ ಮಗ ಹುಟ್ಟಿಲ್ವಾ? ನಾವು ಯಾವತ್ತೂ ಅನ್ಯಾಯ ಮಾಡೋಕ್ಕಿಲ್ಲ. ನಾನು ನಮ್ಮ ಅವ್ವ ಈಗ ಕೋಪದಲ್ಲಿ ಮಾತಾಡಿದ್ರು ಈಗ ಮಗ ಹುಟ್ಟಿಲ್ವ ನಮ್ಮ ಅಣ್ಣನ ಮಗ, ನಾವು ಅದಕ್ಕೆ ಮೋಸ ಮಾಡೋಕ್ಕಾಗದ? ದೇವ್ರ ಮೆಚ್ಚನ? ಅವಕ್ಕೆ ಅವ್ರಿಗೆ ಏನು ಸಲ್ಬೇಕು ಅದು ಸಲ್ಲೇ ಸಲ್ತದೆ.
ಉಂಕನ್ ಬನ್ರಕ್ಕ, ನಾವಿರಕ್ಕಿಲ್ವಾ ನೋಡ್ಕೊತೀವಿ ಬನ್ನಿ. ಎಷ್ಟು ದಿವಸ ಅಂತ ಅಪ್ಪನ ಮನೆ ಇರಕ್ಕಾಗದು, ಬನ್ನಿ ನೀವು ನಮ್ಮ ಜೊತೆ ಇಟ್ಕೊಂಡು ಹೋಗಿರಂತೆ. ಹ್ಞೂ ಸರಿ ಆಯಿತು, ಇನ್ನೊಂದು ಎರಡು ತಿಂಗಳು ಇರ್ತೀನಿ ಇಲ್ಲಿ, ಆಮೇಲೆ ಬರ್ತೀನಿ ಅಲ್ಲಿಗೆ, ಅಲ್ಲೇ ಇರ್ತೀನಿ ನಾನು. ನನಗೂ ಇಲ್ಲಿರೋಕ್ಕಾಯ್ಕಿಲ್ಲ, ಜನಗಳು ಒಂದೊಂಥರ ಮಾತಾಡೋಕ್ಕಿಲ್ಲ. ನನಗೆ ಇಲ್ಲಿದ್ದು ಇಲ್ಲೂ ಇರೋಕೆ ಇಷ್ಟ ಇಲ್ಲ ನನಗೆ. ಹಂಗೆ ಅನ್ಕೊಂಡು ನಮ್ಮ ಅಕ್ಕನ ಮನೆಗೆ ಹೋಗೋಕ್ಕೂ ನನಗೆ ಇಷ್ಟ ಇಲ್ಲ. ನಾನು ನನ್ನ ಗಂಡ ಮನೇಲೇ ಇರಬೇಕು, ನಾನು ಅಲ್ಲಿಗೆ ಬರ್ತೀನಿ. ಇವ್ರು ಸರಿಯಾಗಿದ್ರು ನಾನು ಇರೋಕ್ಕಿಲ್ಲ ಅಂತಿದ್ದ ನಾನು ಹೇಳಿ. ಸರಿ ಆಯಿತು ಬನ್ರಕ್ಕ, ನಾವು ಇರ್ತೀವಲ್ಲ, ನೀವೇನು ಬೇರೆ ಇರೋದೇನು ಬೇಡ, ನಮ್ಮ ಜೊತೆ ಇರೀವ್ರಿ ಬನ್ನಿ.
ಅದೇನು ನಿಮ್ಮ ಪಾಲನ ಆಸ್ತಿ ಅದೇನು ವಾರ ಗುತ್ತಿಗೆಗೆ ಕೊಟ್ಬಿಟ್ಟು ಅದರಲ್ಲಿ ಏನು ಆದಾಯ ಬರ್ತದ ನಮ್ಮ ಮಗಿಗೆ ನಾವು ಮಡಿ ಕೊಡ್ತೀವಿ ಅದಕ್ಕೆ ದುಡ್ಡ. ಬನ್ನಿ ನಮ್ಮ ಜೊತೆ ಇರಿವ್ರಂತೆ ನೀವು, ನೀವು ತಲೆ ಕೆಡ್ಸ್ಕೊಬೇಡಿ ನೀವು.
ಓ, ಈಗ ಒಪ್ಕೊತಾಳಲ್ಲವ ಹೋಗಕ್ಕೆ ಗಂಡ ಮನೆಗೆ, ಗಂಡಿದಾಗ ಒಪ್ಕೊಂಡಿದ್ರೆ ಅವ್ನು ಎಷ್ಟು ಸಂತೋಷ ಪಡೋಣ. ಓ ಕಾಣಕನಪ್ಪ ಅಂತಾಗೆ. ಆಯ್ತು ಅಪ್ಪ, ಇನ್ನೊಂದು ಎರಡು ತಿಂಗಳು ಹೊಸಿ ಈ ಮಗಿಗೆ ಎರಡು ತಿಂಗಳು ಆಗೋದು, ಇನ್ನೊಂದು ಎರಡು ಮೂರು ತಿಂಗಳು ಕಳೆದು ಐದು ತಿಂಗಳು ಆಯ್ತದೆ. ಏನು ಬಾಣ್ತನ, ಯಾವ ಬಾಣ್ತನ ಇರ್ತದ ಈ ಇದ್ರಲ್ಲಿ, ಈ ಸುತ್ತಲಿ ಬಾಣ್ತನ ಇರ್ತದ ಅದಂಗಾರ ಅಲ್ಲಿ ಒಂಚೂರು ಮಗ ದಬಾಯಿಸ್ಕೊಳ್ಳಿ. ಆಮೇಲೆ ಬೇಕಾದ್ರೆ ಐದು ತಿಂಗಳು ಕರ್ಕ ಹೋಗಿವ್ರಿ.
ಎಲ್ಲೋದ್ರು ಅತ್ತೆ ಮಾವ?
ಎಲ್ಲೋ ಆಚೆ ಕೂತವ್ರೆ. ಅಯ್ಯೋ ಅವ್ರಿಗಂತೂ ಅಪ್ಪ ದಿಕ್ಕೆ ತೋರ್ತಂಗೆ ಆಗೋಗದೆ ಕಣಪ್ಪ, ದಿಕ್ಕೆ ತೋರ್ಸ್ತಂಗೆ ಆಗೋಗದೆ. ಮನೆದಾಗ ಮಕ್ಕನು ನೋಡ್ದಾಗ ಮಾಡ್ಬಿಟ್ರಲ್ಲಪ್ಪ ನಿಮ್ಮ ಮನೇಲಿ ನಿಮ್ಮ ಅವರು.
ನಾನೇ ನೋಡಿಲ್ಲ ನಮ್ಮ ಅಣ್ಣನ ಮಕ್ಕವ. ಏನು ಏನು ಇತ್ತಿತ್ತೆ ಇಲ್ವಂತತ್ಲೆ ಎಲ್ಲನೂ ಮೀನು ತಿನ್ಕೊಬಿಟ್ಟಿದ್ವಂತಲ್ಲ ಅದಕ್ಕೆ ಆಟೋತ್ನಲ್ಲಿ ಡಪ್ಪನ್ ಮಾಡ್ಬಿಟ್ಟವ್ರೆ. ನಾನೇ ನೋಡಿಲ್ಲ ಒತ್ತಾರೆ ನನಗೆ ಯಾರೋ ಹೇಳಿದ್ಮೇಲೆ ಬಂದಿದ್ದು ನಾನು. ಆಯಿತು, ಏನು ತಲೆ ಕೆಟ್ಟದಂಗಾಗ ಸುಮ್ಕಿರಿ ಅತ್ತಾಗೆ. ಅವ್ನಿಗೆ ಇದೆಲ್ಲ ಬೇಕಾಗಿತ್ತಿಲ್ಲ, ಅಚ್ಚುಕಟ್ಟಾಗಿ ಇರ್ಬೋದಾಗಿತ್ತು. ಅವ್ನ ಕೈಯಾರ ಅವನೇ ಜೀವನ ಹಾಳು ಮಾಡ್ಕೊಂಡಾಕತ್ತೆ.
ನಿಮ್ಮ ಕಂಡಂಗೆ ನನ್ನ ತಂಗಿ ಏನಾರೇ ಅಂತ ಕೆಲಸ ತೋಳ ಇಲ್ಲ, ಏನಾರು ಕಲಿಬಾರ್ದು ಕಲ್ತಿಲ್ಲ ಹೇಳಿ. ನೀವೇ ಏನೋ ತಪ್ಪು ಕಂಡಿದ್ರೆ ಬೇಕಾ ನೀವೇ ಬೈರಿ ಉಗಿರಿ ನನ್ನ ತಂಗಿಗೆ. ಹಾಂ ನಿಮ್ಮ ಅಣ್ಣ ಅನುಮಾನ ಪಟ್ಟಿ ಪಟ್ಟಿ ಇವತ್ತು ಜೀವನನೇ ಹಾಳು ಮಾಡ್ಕೊಬಿಟ್ರಲ್ಲ.
ಅಯ್ಯೋ ನಮ್ಮ ಅತ್ತಿಗೆ ಬಗ್ಗೆ ಏನು ಅಂತ ನಮ್ಗೆ ಗೊತ್ತು ಸುಮ್ಕಿರಿ. ಅವನೇ ಸರಿ ಇತ್ತಿಲ್ಲ ಕತ್ತವನು ಮಾತಾಡಿದವ್ರಿಗೆ ಸಂಬಂಧ ಕಟ್ಕೊಂಡು ಕೂತ್ಕೊಂಡಿದ್ದ. ನಾವೇನು ನಮ್ಮ ಅತ್ತಿಗೆ ಏನು ಕೆಟ್ಟವ್ರು ಅಂತ ನಾವು ಹೇಳ್ಬಿಟ್ರೆ ಅದೇ ನಮ್ಮ ಬಾಯಿಗೆ ಹುಳ ಸುರಿದ್ಬಿಡ್ತವೆ. ಇರೋದ ಕಂಡಿರೋದು ಮಾತಾಡ್ಬೋದು ಹೊರ್ತು ಕಂಡಿಲ್ದವ್ದು ಮಾತಾಡೋಕ್ಕಾಯ್ಕಿಲ್ಲ. ಅದಕ್ಕೆ ನೀವೇನು ಧೈರ್ಯ ಕೆಟ್ಕೊಳಕ್ಕೆ ಹೋಗ್ಬೇಡಿ, ನಾವಿಲ್ವಾ ನೋಡ್ಕೊತೀವಿ ಸುಮ್ಕಿರಿ.
ಸರಿ ಆಯಿತು ಅಕ್ಕ, ನೀವು ಏನು ಇದು ಮಾಡ್ಕೋಬೇಡಿ, ಇರಿ ಒಂದೊಂದು ಎರಡು ತಿಂಗಳು ನೀವು ಸುಧಾರಿಸ್ಕೊಂಡು ಬನ್ನಿ, ಅಲ್ಲೇ ನಮ್ಮ ಜೊತೆ ಇರಿವ್ರಂತೆ. ನೀವು ತಲೆ ಕೆಡ್ಸ್ಕೊಬೇಡಿ ಕಣಕ, ನಾವು ಇವಿ, ನಾವು ಇರ್ತೀವಿ ನಿಮ್ಮ ಜೊತೆಲಿ. ಹ್ಞೂ ಸರಿ ಕಣವ ಆಯಿತು. ಹಿಂಗೆ ಎಷ್ಟೊಂದು ಧೈರ್ಯ ಕೊಡ್ತಾಯಿದ್ರಲ್ಲ ನನಗೆ ಅಷ್ಟೇ ಸಾಕು, ನನಗೆ ಇನ್ನೇನು ಬೇಡ.
ಸರಿ ಆಯಿತು, ಹೋಯ್ತೀವಿ ಮತ್ತೆ.
ಇರಿ ಊಟ ಮಾಡ್ಕೊ ಹೋಗಿರಂತೆ, ಒಂಚೂರು ಒಲೆಗೆರೆ ಕಸಿ ಅಡುಗೆ ಮಾಡ್ತೀನಿ.
ಇಲ್ಲ ರೀ, ಯಾವ ಊಟ ಏನು ನೆಮ್ಮದಿನೇ ಇಲ್ಲ ಸುಮ್ಕಿರಿ. ಇನ್ನೊಂದು ಸ್ವಲ್ಪ ಬರ್ತೀವಿ ಯಾವಾಗರೇ.
ಕಣಪ್ಪ ವಾಸ್ತಾಗ ಮದುವೆ ಆಗಿದ್ದಿ ಪಪ್ಪ, ನೀನು ಹೆಡ್ತಿ ಬೇರೆ ಬಂದಳೆ, ಹೋಯ್ತೀನಿ ಅಂತಿದ್ಯಲ್ಲ ಮಗನೇ, ಇರಪ್ಪ ಇರು, ನಾಳೆ ಹೋಗುವೆ. ನಿನ್ನಲ್ಲಿರೋ ಅಷ್ಟು ಒಂಚೂರು ಬುದ್ಧಿ ನಿನ್ನ ಮಣ್ಣಲ್ಲಿ ಇದ್ಬಿಟ್ಟಿದ್ರೆ ಇವತ್ತು ನನ್ನ ಮಗಳು ಭಾಳ ಹಿಂಗೆ ಆಗಂಗಿಲ್ಲ.
ಓ ಏನು ಮಾಡಂಗಿರೋದು, ಎಲ್ಲ ಒಂದೇ ಸಮಯದಾರ ಇದ್ಬೇಳು ಒಂದೇ ಸಮಯದವ ಹೇಳಿ. ಹಂಗೆ ಅವನಿಗೆ ನಮ್ಮ ಅವ್ನ ಮುದ್ದು ಜಾಸ್ತಿ ಆಗೋಯ್ತು, ಜವಾಬ್ದಾರಿ ಕಮ್ಮಿ ಆಗೋಯ್ತು. ಅದಕ್ಕೆ ಕಲ್ತ್ಕೊಂಡ ನನ್ನ ನಮ್ಮ ಮಾವ ಗಂಡು ಮಕ್ಳಿಲ್ಲ ಅಂದ್ಬಿಟ್ಟು ತಕೊಂಡೋಗಿ ಅಲ್ಲಿ ಇರ್ಸ್ಕೊತು ಚಿಕ್ಕದ್ರಳೆಯ. ನಮ್ಮ ಅವ್ನ ಕೊಟ್ಟು ನಾನು ವ್ಯವಸಾಯ ಕೆಲವ ಅವರು ಸಿ ಕಮ್ಮಿ ಬರ್ತಾನ್ವೆಯ ಕ ವ್ಯವಸಾಯ ಪವಸಾಯ ಮಾಡೋದೆಲ್ಲ ನಾನು ಕಲ್ತ್ಕೊಂಡು ಒಳ್ಳೆ ರೂಟ್ ಹಿಡ್ದೆ. ಇವನಿಗೆ ಏನಾರು ಬುದ್ಧಿ ಕಲ್ತ್ಕೊಂಡು ನಮ್ಮ ಅವ್ವ ಮುದ್ದು ಮುದ್ದಾಟ ಜಾಸ್ತಿ ಆಗೋಯ್ತು. ಬೇಕಾದಾಗ ದುಡ್ಡು ಕಾಸು ಕೊಡೋಕಾದ್ಲು ಇವನು ಜವಾಬ್ದಾರಿ ಬರಲಿಲ್ಲ ಅವನಿಗೆ. ಏನು ಮಾಡಿರಿ, ಎಲ್ಲ ಒಂದೇ ಸಮಿದ್ದಾರ, ಏನು ಮಾಡೋಕ್ಕಾಗಿಲ್ಲ, ಎಲ್ಲ ಹಣೆ ಬರ ಅನ್ಕೊಂಡು ಇನ್ಮೇಲೆ ಮುಂದೆ ಬರೋದು ನೋಡ್ಬೇಕು ಅಷ್ಟೇ. ಮಗ ಚೆನ್ನಾಗದೆ ಅಂತೆ ಮಗ.
ಏನು ಮಗ?
ಓ ಯಾವುದೋ ಸುಮ್ಕಿರಿ ಪಾಪ, ಯಾವುದೋ ಭಗವಂತ ಕೊಟ್ಟಿದ್ದು, ತಲೆಗೆಡ್ಸ್ಕೊಬೇಡಿ. ಅದಕ್ಕೆ ನೀವು ಧೈರ್ಯವಾಗಿರಿ, ನಾವು ಇವಿ ನಿಮ್ಮ ಜೊತೆಲಿ.
ಸರಿ ಆಯಿತು, ಊಟ ಮಾಡ್ಕೊಂಡೋಗಿ. ನಿನ್ನ ಹೆಸರೇನವ? ಸುನಂದ. ಹ್ಮ್, ಮಗ ಸುನಂದ, ಬಾಯ್ ಅನ್ಸತ್ತಿ ಯಾವಾಗಾರ. ಆಯ್ತು ಬರ್ತೀವಿ ಅಕ್ಕ, ಧೈರ್ಯವಾಗಿರಿ. ಹ್ಞೂ ಸರಿ ಕಣವ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.